ಎಲ್ಲರಿಗೂ ನಮಸ್ತೆಗಳು. ಕರ್ನಾಟಕ ಯುವ ರಕ್ಷಣಾ ವೇದಿಕೆರು ಕೆ ಆರ್ ಪೇಟೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಶಾಸಕರಾಗಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಯಾವ ರೀತಿ ರೋಡಿಗೆ ಸಂಬಂಧಪಟ್ಟ ಅಧಿಕಾರಿಗೆ ಎರಡು ಮೂರು ದಿವಸ ಕೆಲಸ ಆಗ್ಬೇಕಿದು. ಅದಕ್ಕೆ
ಜಿಲ್ಲೆ ಕೆಆರ್ಪೇಟೆ ತಾಲೂಕಿನಿಂದ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಇದು ಮೈಸೂರು ಮೇನ್ ರೋಡ್. ಇದು ಇಲ್ಲಿ ಈ ತರ ಹಳ್ಳ ಆಗಿದೆ ನೋಡಿ, ಇಲ್ಲಿ ಗುಂಡಿ ಬಿದ್ದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಬೇಗನೆ ಇದ್ರ ಬಗ್ಗೆ ಕ್ರಮ ತಗೊಂಡು ಇದನ್ನ ಸರಿ ಮಾಡಬೇಕು ಅಂತ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಕೋರ್ಕೊತಾ ಇದೀವಿ. ಮೇಡಮ್, ನೀವು ಮಾತಾಡಿ.
ಎಲ್ಲ ಎಲ್ಲರಿಗೂ ನಮಸ್ತೆಗಳು. ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ನಾವು ಮೈಸೂರು ಮತ್ತು ಭಾಗದಲ್ಲಿ ರೋಡಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಆಗಬೇಕಿದು. ತಾಲೂಕಿನ ಶಾಸಕರಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ತಗೋಬೇಕಿದ್ದು. ತುಂಬಾ ತುಂಬಾ ಗುಂಡಿ ಬಿದ್ದದಿಲ್ಲಿಗೆ ಎರಡು ಮೂರು ದಿವಸ ಕೆಲಸ ಆಗ್ಬೇಕಿತ್ತು. ಮತ್ತು ಮೈಸೂರು ಮತ್ತು ಮೈಸೂರು ಮಂಡ್ಯ ಉಸ್ತುವಾರಿ ನಮ್ಮ ತಾಲೂಕು ತಾಲೂಕು
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಇದನ್ನ ಕಾರ್ಯನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಪಿ ಡಬ್ಲ್ಯೂ ಆಫೀಸರು
ಇದನ್ನ ನೋಡ್ಬಿಟ್ಟು ಮಾಡಿಲ್ಲ ಅಂದಾಗ ಮುಂದಿನ ಇನ್ನೂ ಜಾಸ್ತಿ ಇದಾಗುತ್ತೆ, ಕ್ರಮ ತಗೋತೀವಿ ಅಷ್ಟೇ ನಾವು.
ಇದಕ್ಕೆ ಸಂಬಂಧಪಟ್ಟ ಪಿ ಡಬ್ಲ್ಯೂ ಅಧಿಕಾರಿಗಳು ಬಂದು ಬೇಗ ಕ್ರಮ ಕೈ ತಗೋಬೇಕು.
ಉಗ್ರ ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ಹಿಂಗೆ ಹಿಂಗೆ ಗುಂಡಿ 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 ನಡೀತಾ ಇದು.
ಹಳ ತೋರು.
ಹಿಂಗೆ.
ಮಾತಾಡ ಮಾತಾಡ.
ಏ ಮೊನ್ನೆ ಇಟ್ಟಿದ್ರು.